ನಮಸ್ಕಾರ ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್ ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧಿ ಚುಡಗುಪ್ಪ ಪುರಸಭೆಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ರೋಜಮ್ಮ ಆದರೆ ಉಪಾಧ್ಯಕ್ಷರಾಗಿ ಮುಜಾಫರ್ ಪಟೇಲ್ ಚುಡಗುಪ್ಪ ಪಟ್ಟಣದ ಪುರಸಭೆಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಪುರಸಭೆಗೆ ನಡೆದ ಅಧ್ಯಕ್ಷರಾಗಿ ರೋಜಮ್ಮ ತಿಪ್ಪಣ್ಣ ಆದರೆ ಉಪಾಧ್ಯಕ್ಷರಾಗಿ ಮೀರ್ ಮುಜಾಫರ್ ಪಟೇಲ್ ಅವರು ಆಯ್ಕೆಯಾದರು ತಹಸೀಲ್ದಾರ್ ಮಂಜುನಾಥ ಪಂಚಾಳ್ ಅವರ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಪದ್ಮಾವತಿ ಮತ್ತು ರೋಜಮ್ಮ ನಾಮಪತ್ರ ಸಲ್ಲಿಸಿದರು ಪದ್ಮಾವತಿ ವಿರುದ್ಧ ರೋಜಮ್ಮ ಅವರಿಗೆ ಹದಿನಾರು ಮತಗಳು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರು ಉಪಾಧ್ಯಕ್ಷ ಸ್ಥಾನಕ್ಕೆ ಮುಜಾಫರ್ ಪಟೇಲ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಮುಜಾಫರ್ ಪಟೇಲ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಆಯ್ಕೆಯಾದರು ಬಿಜೆಪಿಯಿಂದ ಐದು ಸದಸ್ಯರು ಸಭೆಯಿಂದ ಹೊರಗೆ ಹೋದರು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸನ್ಮಾನಿಸಿದ ನಂತರ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅವರು ರೋಜಮ್ಮ ಹಾಗೂ ಮುಜಾಫರ್ ಪಟೇಲ್ ಅವರಿಗೆ ಸನ್ಮಾನಿಸಿದರು ಬಳಿಕ ಮಾತನಾಡಿ ಅವರು ಚುಡಗುಪ್ಪ ಪಟ್ಟಣದ ಅಧ್ಯಕ್ಷ ಉಪಾಧ್ಯಕ್ಷರು ಸದಸ್ಯರು ಪಟ್ಟಣದ ಜನರ ನಿರೀಕ್ಷೆಯಂತೆ ಪಟ್ಟಣದ ಅಭಿವೃದ್ಧಿಗೋಸ್ಕರ ಪಕ್ಷಭೇದ ಮರೆತು ಪಟ್ಟಣದ ಅಭಿವೃದ್ಧಿಯ ಕೆಲಸ ಮಾಡಬೇಕು ಎಂದರು ಪುರಸಭೆ ಆಡಳಿತ ವೈಖರಿ ಚೆನ್ನಾಗಿರಬೇಕು ಯಾವುದೇ ಕಾಮಗಾರಿಕೆಗಳು ಗುಣಮಟ್ಟದಿಂದ ಕೂಡಿರಬೇಕು ತಮ್ಮ ತಮ್ಮ ಬಡಾವಣೆಯಲ್ಲಿ ಯಾವುದೇ ಸಮಸ್ಯೆ ಅಗತ್ಯತೆಯನ್ನು ನೋಡಿಕೊಳ್ಳಬೇಕು ಪ್ರಾಮಾಣಿಕತೆಯಿಂದ ಕಾರ್ಯ ನಿರ್ವಹಿಸಬೇಕು ಎಂದರು ಈ ಸಂದರ್ಭದಲ್ಲಿ ಸಂಸದರಾದ ಸಾಗರ್ ಖಂಡ್ರೆಯವರು ವಿಧಾನ ಪರಿಷತ್ ಸದಸ್ಯರಾದ ಭೀಮರಾವ್ ಪಾಟೀಲ್ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಅಭಿಷೇಕ್ ಪಾಟೀಲ್ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ವೀರಣ್ಣ ಪಾಟೀಲ್ ಹಾಗೂ ಪಕ್ಷದ ಮುಖಂಡರು ಹಿರಿಯರು ಊರಿನ ಸದಸ್ಯರು ಭಾಗವಹಿಸಿದರು ಅಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರ ರೋಜಾ ರೋಜಮಗಣ್ಣ ತಿಪ್ಪಣ್ಣ ವಾರ್ಡ್ ನಂಬರ್ ಹದಿನಾಲ್ಕರವರ ಪರವಾಗಿ ಹದಿನಾರು ಮತಗಳ ಪಡೆದು ಪದ್ಮಾತಿದ ಚಂದ್ರಕಾಂತ್ ಅವರ ವಿರುದ್ಧವಾಗಿ ಹದಿನಾರು ಮತಗಳನ್ನು ಪಡೆದು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯವಾಗಿದ್ದು ಇದಕ್ಕೆ ಏಕಮಾತ್ರ ನಾಮಪತ್ರವನ್ನು ಸ್ವೀಕೃತವಾಗಿರುತ್ತದೆ ಶ್ರೀ ಮೀರ್ ಮಜಫರ್ ತಂದೆ ಮೀರ್ ಸೈಯದ್ ಅಲಿ ಎಂಬುವರು ವಾರ್ಡ್ ನಂಬರ್ ಹದಿನಾಲ್ಕರವರು ಒಂದು ನಾಮಪತ್ರ ಸಲ್ಲಿಸಿದ್ದು ಆ ಸದನಿ ನಾಮಪತ್ರವನ್ನು ಕ್ರಮಬದ್ಧವಾಗಿದ್ದು ಮತ್ತು ಅವರ ವಿರುದ್ಧ ಅವರ ವಿರೋಧವಾಗಿ ಯಾವ ಅಭ್ಯರ್ಥಿಯು ಕಣದಲ್ಲಿ ಇರದೇ ಇರುವುದರಿಂದ ಅವರು ಸಹ ಉಪಾಧ್ಯಕ್ಷ ಸ್ಥಾನಕ್ಕೆ ಮೀರ್ ಮುಜಾಫರ್ಅಲಿ ತಂದೆ ಮೀರ್ ಸೈಯದ್ ಅಲಿ ಕೂಡ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಗುಮಾಬಾದ್ ಅಲ್ಲಿ ಕೂಡ ನಮ್ಮ ಪಕ್ಷದ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ ಹಳಿಕೇಡದಲ್ಲಿ ಕೂಡ ನಮ್ಮ ಪಕ್ಷದ ಅಧ್ಯಕ್ಷರುಪಾಧ್ಯಕ್ಷರು ಆಗಿದ್ದಾರೆ ಇವತ್ತು ವಿಶೇಷವಾಗಿ ಚುಡಗುಪ್ಪ ಪಟ್ಟಣದಲ್ಲಿ ಇವತ್ತು ಒಂದು ಚುನಾವಣೆ ಇತ್ತು ಈ ಚುನಾವಣೆಯಲ್ಲಿ ಇವತ್ತೇನು ಬಿ ಸಿ ಬಿ ಇವತ್ತೇನು ಬಂದಿದೆ ಇದರಲ್ಲಿ ಒಬ್ಬ ದಲಿತರಿಗೆ ಮಾಡಬೇಕು ಅಂತ ನಮ್ಮ ಪಕ್ಷ ತೀರ್ಮಾನ ಮಾಡ್ತೀವಿ ಇವತ್ತು ಇದಕ್ಕೆ ನಾವು ಮಾಡಿದಾಗ ಶ್ರೀಮತಿ ರೋಜಮ್ ಅವರು ಉಪಾಧ್ಯಕ್ಷರಾಗಿ ಮುಖ ನಮ್ಮ ಮುಜಾಫರ್ ಪಟೇಲ್ ಪಟೇಲ್ರವರಿಗೆ ನಮ್ಮ ಪಕ್ಷ ನಾವೆಲ್ಲ ಕೂಡ ಆಯ್ಕೆ ಮಾಡಿದೆವು ನಮ್ಮ ವಿಶೇಷವಾಗಿ ನಮ್ಮ ಹಿರಿಯರಾದಂಥ ದಿಲೀಪ್ ಕುಮಾರ್ ಅವರು ಬಹಳ ದೊಡ್ಡ ತ್ಯಾಗ ಇಲ್ಲ ಸರ್ ಹೊಸವರಿಗೆ ಮಾಡಿರಿ ಆಗಲಿ ಅಂತ ಇವತ್ತು ನಮಗೆ ಸಂಪೂರ್ಣವಾದಂಥ ಸಹಕಾರ ದಿಲೀಪ್ ಕುಮಾರ್ ಬಗ್ದಲ್ಕರ್ ಅವರು ಕೂಡ ಕೊಟ್ಟಿದ್ದಾರೆ ಅದ್ರ ಜೊತೆಯಲ್ಲಿ ನಮ್ಮ ಸ್ವಾಮಿಯವರು ಅಶೋಕ್ ಸ್ವಾಮಿಯವರು ಕೂಡ ಎಲ್ಲರಿಗೆ ಕೇಳ್ತಕ್ಕಂಥದ್ದು ಇದಿದೆ ಅದ್ರಲ್ಲಿ ಅವರು ಕೂಡ ಕೇಳಿದಾಗ ಇಲ್ಲ ಸರ್ ಪಾರ್ಟಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತೀರಿ ಅದಕ್ಕೆ ನಾವು ಬದ್ರಿದ್ದೀವಿ ಅಂತ ಹೇಳಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಎಷ್ಟು ಪತ್ರಗಳು ಬೀಳಬೇಕು ಹದಿನಾರು ಹದಿನಾರು ಬಿದ್ದು ಇವತ್ತು ಹೊಸ ಇಲ್ಲಿ ಬೆಳವಣಿಗೆ ಮಹಿಳೆ ಮಾಡು ಕ್ರಿಶ್ಚಿಯನ್ನು ಕ್ರಿಶ್ಚಿಯನ್ ಅದೇ ಕ್ರಿಶ್ಚಿಯನ್ನು ಇವ್ರಿಗೆ ಮಾಡ್ಬೇಕಂದಾಗ ಏನ್ ಮಾಡ್ತಾ ಇದಾರೆ ಗುರುತು ಇವತ್ತು ಏನೋ ಚಾಲೆಂಜಿಂಗ್ ಮಾಡ್ಬೇಕು ಇವತ್ತೇನೋ ಈ ಚುನಾವಣೆಯಲ್ಲಿ ಬೇರೆ ತರ ಮಾಡಬೇಕು